ಸಿಪಿ ಯೋಗೇಶ್ವರ್ ಅವರಿಗೆ ಈಗ ಹೊಸ ಸಂಕಷ್ಟ ಶುರುವಾಗ್ಬಿಟ್ಟಿದೆ. ಸಿಪಿ ಯೋಗೇಶ್ವರ್ ಕೌಟುಂಬಿಕ ಕಲಹ ಇದೀಗ ಹೈಕಮಾಂಡ್ ಅಂಗಳ ತಲುಪಿದೆ. ಹಲವು ವರ್ಷಗಳಿಂದ ಮಗಳು ಮತ್ತು ತಂದೆಯ ಮಧ್ಯೆ ನಡೀತಾ ಇದ್ದಂತಹ ಒಂದು ಆ, ಆರೋಪ ಪ್ರತ್ಯಾರೋಪಗಳು, ಆ, ಜಗಳ, ವಿವಾದ ಎಲ್ಲವೂ ಕೂಡ ಕಳೆದ ಆ, ಚುನಾವಣೆ ಸಂದರ್ಭದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡಿತ್ತು ಯೋ ಯೋಗೇಶ್ವರ್ ಮತ್ತು ಅವರ ಮಗಳ ವಿಚಾರದಲ್ಲಿ. ಈಗ ಸಿಪಿ ಯೋಗೇಶ್ವರ್ ಮಾಜಿ ಪತ್ನಿ ಹಾಗೆ ಮಗಳು ಸುರ್ಜೇವಾಲಾಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಇದು ಅಪ್ಡೇಟ್ಸ್. ಏನಾಗಿದೆ ಹಾಗಾದರೆ ಅಂತ ನೋಡ್ತಾ ಹೋಗೋದಾದರೆ ನೋಡಿ, ಸಿ ಪಿ ಯೋಗೇಶ್ವರ್ಗೆ ಹೊಸ ಸಂಕಷ್ಟ ಇದು. ಬಿ ಜೆ ಪಿಯಲ್ಲಿದ್ದಾಗ ಫುಲ್ ಆ್ಯಕ್ಟಿವ್ ಆಗಿದ್ದಂತಹ ಶಾಸಕ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಕಾಲಿಟ್ಟು ಗೆದ್ದ ಬಳಿಕ ಯಾಕೋ ಸೈಲೆಂಟ್ ಆದರು. ಲಾಸ್ಟ್ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ಗೆ ಹೋದರು, ಅಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಕಾಂಗ್ರೆಸ್ಗೆ ಹೋದರು, ಕಾಂಗ್ರೆಸ್ಸಲ್ಲಿ ಗೆದ್ದರು. ಅದಾದ ನಂತರ ಸಿ ಪಿ ಯೋಗೇಶ್ವರ್ ಹೆಸರೇ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ. ಇದೀಗ ಸೈನಿಕ ಸಿ ಪಿ ಯೋಗೇಶ್ವರ್ಗೆ ಹೊಸ ಸಂಕಷ್ಟ ಶುರುವಾಗಿರೋದು ಕೌಟುಂಬಿಕ ಕಲಹ ಹೈಕಮಾಂಡ್ ಅಂಗಳ ತಲುಪಿದೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆಯೋ ಕನಸು ಕಾಣ್ತಾ ಇದ್ದಂಥ ಸಿ ಪಿ ವೈಗೆ ಮಾಜಿ ಪತ್ನಿ ಮತ್ತು ಅವರ ಮಗಳ ಆ, ದೂರೆ ಈಗ ಮುಳುವಾಗತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇಬ್ಬರು ಕೂಡ ಹೋಗಿ ದೂರು ಕೊಟ್ಟಿದ್ದಾರೆ. ಏನು ಹಾಗಾದರೆ ತಂದೆ ವಿರುದ್ಧ ಮಗಳು ಮಾಡಿದಂತಹ ಆರೋಪ ಆದರೂ ಏನು ಹೇಳ್ತೀನಿ ಕೇಳಿ. ನೋಡಿ, ಕೆ ಪಿ ಸಿ ಸಿ ಕಚೇರಿಗೆ ತಾಯಿ ಮಂಜುಳಾ ಅವರ ಜೊತೆಗೆ ಭೇಟಿ ನೀಡಿ ದೂರನ್ನು ಕೊಟ್ಟ ನಿಶಾ ನಿಶಾ ಯೋಗೇಶ್ವರ್ ಎಲ್ಲರೂ ಕೂಡ ನೋಡಿದ್ದೀರಿ. ನಿಶಾ ಯೋಗೇಶ್ವರ್ ಅವರು, ನಾನು ನನ್ನ ತಂದೆ ವಿರುದ್ಧವೇ ಆರೋಪ ಮಾಡುವಷ್ಟು ದೊಡ್ಡವಳಲ್ಲ, ಆದರೆ ನಮ್ಮ ವಿರುದ್ಧ ಹಲವಾರು ಕೇಸ್ಗಳನ್ನು ಹಾಕಿದ್ದಾರೆ. ಯಾಕಂದರೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಕಾಂಗ್ರೆಸ್ ಇದೆ, ಅಥವಾ ಅವರ ಆ, ಆ, ಏನು ಒಂದು ಆ, ಪ್ರಭಾವವನ್ನು ಬಳಸಿಕೊಂಡು ಹಾಕಿರಬಹುದಾ ಏನು. ಇದೀಗ ನಮಗೂ ಜೀವನ ನಿರ್ವಹಣೆಗೆ ನೆರವು ಬೇಕಿದೆ ಅಂತ ಕೇಳ್ಕೊತಾ ಇದ್ದಾರೆ. ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಸುರ್ಜೇವಾಲಾ ಅವರಿಗೆ ದೂರನ್ನು ಕೊಟ್ಟಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ ನಿಶಾ ಯೋಗೇಶ್ವರ್ ಅವರು, ಅಂದರೆ ಯೋಗೇಶ್ವರ್ ಅವರ ಮಗಳು. ಹೈಕಮಾಂಡ್ನಿಂದ ನಮಗೆ ನ್ಯಾಯ ಸಿಗತ್ತೆ ಅನ್ನೋಂಥ ಭರವಸೆ ಇದೆ ಅಂತ ಕೂಡ ಹೇಳಿದ್ದಾರೆ. ನೋಡಿ, ಯೋಗೇಶ್ವರ್ ಜನರಿಂದ ಆಯ್ಕೆಯಾದವರಲ್ಲದೆ ಆ, ಅಲ್ವೇ, ಜನರನ್ನೇ ಅವರು ಆ, ಪ್ರತಿನಿಧಿಸೋದಿಲ್ವಾ ಹಾಗಾದರೆ? ಅಂದರೆ ಜನರಿಂದ ಆಯ್ಕೆ ಆದವರಾಗಿದ್ದರೆ ಜನರನ್ನು ಪ್ರತಿನಿಧಿಸಬೇಕಲ್ಲ, ಅವ್ರ ಕಷ್ಟಕ್ಕೆ ಸ್ಪಂದಿಸಬೇಕಲ್ವಾ ಯೋಗೇಶ್ವರ್ ಅವರು ಅಂತ ಕೂಡ ಕೇಳಿದ್ದಾರೆ. ಹೀಗಾಗಿ ನಾವೀಗ ಸುರ್ಜೇವಾಲರನ್ನು ಭೇಟಿಯಾಗಿ ನಮ್ಮ ನೋವನ್ನು ಹೇಳ್ಕೊಂಡಿದ್ದೀವಿ ಅಂತ ಅವ್ರ ಮಗಳು ಹೇಳಿದ್ದಾರೆ. ಮತ್ತು ಈ ಬಗ್ಗೆ ಸಿ ಎಂ ಮತ್ತು ಡಿ ಸಿ ಎಂ ಗೃಹ ಸಚಿವರ ಜೊತೆಗೂ ಕೂಡ ಮಾತನಾಡ್ತೀವಿ ಅಂತ ಕೂಡ ಆ, ಹೇಳಿಕೊ ಹೇಳಿದ್ದಾರೆ. ನಮಗೆ ಭರವಸೆ ಇದೆ, ಹೈಕಮಾಂಡ್ನಿಂದ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ.
ಜೊತೆ ಜೊತೆಗೆ ನೋಡಿ, ಸಿ ಪಿ ವೈ ಮಾಜಿ ಪತ್ನಿ ಮಂಜುಳಾ ಅವರು ತಂದೆ ಏನು ತಂದೆಯೇ ಮಕ್ಕಳ ವಿರುದ್ಧ ಕೇಸ್ಗಳನ್ನು ಹಾಕಿದ್ದಾರೆ. ಎಂಟತ್ತು ವರ್ಷಗಳ ಅಲೆದು ಕಾನೂನು ಹೋರಾಟ ಮಾಡೋಕ್ಕಾಗಲ್ಲ ನಮಗೆ. ಈ ಬಗ್ಗೆ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಭೇಟಿ ಮಾಡಿದ್ವಿ, ನಮ್ಮ ನ್ಯಾಯ ಸಿಗಲಿಲ್ಲ ಅಲ್ಲೂ ಕೂಡ ಅಂತ ನಿಶಾ ಅವರು ಹೇಳ್ಕೊಂಡಿದ್ದಾರೆ. ಏ ಪತ್ನಿ ಮಂಜುಳಾ ಯಾರು ಸಿ ಪಿ ಐ ಅಂದರೆ ಸಿ ಪಿ ಯೋಗೇಶ್ವರ್ ಅವರ ಮಾಜಿ ಪತ್ನಿಯವರು ಮಂಜುಳಾ, ಮತ್ತು ಅದೇ ತಾ ನಿಶಾ ಅವರ ತಾಯಿ, ಅವರಿಬ್ಬರು ಕೂಡ ಒಟ್ಟಿಗೆ ಬಂದು ದೂರನ್ನು ಕೊಟ್ಟಿದ್ದಾರೆ. ಈಗ ಅನಿವಾರ್ಯವಾಗಿ ನಾವು ಅಂದರೆ ಡಿ ಸಿ ಎಂ ಭೇಟಿ ಮಾಡಿದ್ವಿ ಡಿ ಕೆ ಶಿವಕುಮಾರ್ ಅವ್ರನ್ನ, ಆದರೆ ಅದರಿಂದ ನಮಗೆ ಯಾವುದೇ ರೀತಿಯಾದಂತಹ ಒಂದು ನ್ಯಾಯ ಸಿಗಲಿಲ್ಲ. ಹಾಗಾಗಿ ನಾವೀಗ ಹೈಕಮಾಂಡ್ ಬಳಿಗೆ ಹೋಗಬೇಕಾದಂಥ ಅನಿವಾರ್ಯ ನಮಗೆ ಎದುರಾಗಿದ್ದರಿಂದ ಈಗ ಬಂದು ದೂರು ಕೊಟ್ಟಿದ್ದೀವಿ. ನನ್ನ ಮಕ್ಕಳು ನೆಮ್ಮದಿಯಾಗಿ ಅವ್ರ ಜೀವನ ರೂಪಿಸ್ಕೊಳ್ಬೇಕು, ನಮಗೆ ಆಸ್ತಿಯಲ್ಲಿ ಪಾಲು ಬರಬೇಕು, ಯಾವ ತಂದೆಯೂ ಈ ರೀತಿ ಮಕ್ಕಳ ಮೇಲೆ ಕೇಸ್ಗಳನ್ನು ಹಾಕಿಲ್ಲ ಅಂತ ಸಿ ಪಿ ವೈಯರ ಮಾಜಿ ಪತ್ನಿ ಸುರ್ಜೇವಾಲಾ ಅವರಿಂದ ನ್ಯಾಯ ಸಿಗುವಂಥ ವಿಶ್ವಾಸ ಇದೆ ಅಂತ ಮಂಜುಳಾ ಅವರು ಕೇಳ್ಕೊಂಡಿದ್ದಾರೆ, ಹೇಳಿದ್ದಾರೆ ಕೂಡ, ಒಂದು ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೀಗ ಹೈಕಮಾಂಡ್ ಮಟ್ಟಕ್ಕೆ ಹೋಗಿ ಮುಟ್ಟಿರೋದ್ರಿಂದ ಬಿ ಜೆ ಪಿಯಿಂದ ಬಂದಿರುವಂತಹ ಸಿಪಿ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ನಲ್ಲಿ ಹಾಗಾದರೆ ಜಾಗ ಸಿಗುತ್ತಾ ಅಥವಾ ಅಲ್ಲಿಂದ ಹೊರಗಡೆ ಹೋಗ್ತಾರಾ? ಸೂಕ್ತವಾದ ಸ್ಥಾನಮಾನಗಳನ್ನು ಕೊಡೋದಕ್ಕೂ ಕುಂದ ಕೂಡ ಮುಂದಿನ ದಿನಗಳಲ್ಲಿ ಇದು ತೊಡಕುಂಟು ಮಾಡುತ್ತಾ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹಾಗಾದರೆ ಇದು ಇನ್ನೂ ಎಲ್ಲಿ ಹೋಗಿ ಮುಟ್ಟುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.